ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ತುಂಬ ದಿನ ಆದಮೇಲೆ ವೀಡಿಯೋ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗೂ ಸ್ವಲ್ಪ ಕೆಲಸ ಬ್ಯುಸಿ ಇತ್ತು, ಮತ್ತು ಪುನಃ ಆರೋಗ್ಯದ ಸ್ವಲ್ಪ ಏರುಪೇರು, ನನ್ನ ಮಗಳು ಇಟ್ಕೊಂಡು ವೀಡಿಯೋ ಮಾಡೋದು ಮತ್ತು ಎಡಿಟಿಂಗ್ ಮಾಡೋದು ಇದೆಲ್ಲ ಸ್ವಲ್ಪ ಕೆಲಸಗಳು ಕಷ್ಟವಾಗಿತ್ತು, ಆಗ್ತಿರ್ಲಿಲ್ಲ, ಟೈಮ್ ಸಿಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಲಾಂಗ್ ಗ್ಯಾಪ್ ತೊಗೊಂಡು ಫ್ರೀ ಆದಮೇಲೆ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಇವತ್ತು ನಾನು ಅಮ್ಮ ಮನೆಗೆ ಹೋಗಿದ್ದು ಒಂದು ವಾರ ಆಗಿತ್ತು. ಸೊ ಲಾಸ್ಟ್ ಡೇ ಹೋಗ್ತಾ, ಒಂದು ವಾರ ಆದ ನಂತರ ಅಮ್ಮನ ಮನೆಯಿಂದ ಊರಿಗೆ ಹೋಗ್ತಾಯಿದ್ದೆ ರಾಮನಗರಕ್ಕೆ. ಸೊ ಪೂಜೆ ಮಾಡಿಸ್ಕೊಂಡು ಹೋಗೋಣ ನಮ್ಮ ಊರಿನ ಗಣೇಶ್ ಬಸವಣ್ಣನ ದೇವಸ್ಥಾನಕ್ಕೆ, ತುಂಬ ದಿನ ಆಗಿತ್ತು ಹೋಗಿ, ಅದಕ್ಕೆ ಇವಾಗ ಹೋಗಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಆವತ್ತಿನ ದಿನ ನಮ್ಮೂರಿನ ಆಚೆ ಇರೋ ಕಾಡಲ್ಲಿರುವಂಥ ಬಸವಣ್ಣನ ದೇವಸ್ಥಾನಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಈ ಬಸವಣ್ಣ ಬಂದುಬಿಟ್ಟು ಕಾಡಲ್ಲಿರುವಂಥದ್ದು. ಇದನ್ನು ನಮ್ಮ ವ್ಲಾಗಲ್ಲಿ ನನ್ನ ಚಾನಲಲ್ಲಿ ತೋರಿಸ್ಬೇಕು ಅಂತ ಹೇಳಿ ಇವತ್ತು ಬಂದು ಇಲ್ಲಿ ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಇವತ್ತು ಈ ವ್ಲಾಗ್ನ ಮಿಸ್ ಮಾಡದೆ ಮಾಡ್ಕೋಬೇಕು ಅಂತ ಮಾಡ್ಕೊತಾ ಇದ್ದೀನಿ. ಈ ಬಸವಣ್ಣ ಬಂದು ಕಾಡಲ್ಲಿರುವಂಥದ್ದು. ಇಲ್ಲಿ ಯಾವುದೇ ರೀತಿ ಪುರೋಹಿತರು ಕೂಡ ಇಲ್ಲ, ನಾವೇ ಪೂಜೆ ಮಾಡ್ಕೊಬೇಕು. ಮತ್ತು ಈ ಬಸವಣ್ಣನಿಗೆ ದೇವಸ್ಥಾನನೂ ಕೂಡ ಕಟ್ಟಿಲ್ಲ. ಈ ರೀತಿ ಚಪ್ಪರ ಹಾಕಿರುವಂಥದ್ದು, ಅದು ಕೂಡ ಗರಿ ಚಪ್ಪರ ಹಾಕಿರುವಂಥದ್ದು ಈ ಬಸವಣ್ಣನಿಗೆ. ಇಲ್ಲಿಗೆ ಬಂದು ನಾನು, ಕಿರು, ಪಾಪು ಮತ್ತು ಯಕ್ಷು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿದ್ದೀವಿ.
ಇಳಿ. ಹಾ, ಏ ಹತ್ತು. ಹೇ.
ಇಲ್ಲಿಗೆ ನಾನು ಸುಮಾರು ತುಂಬ ದಿನಗಳಾದಮೇಲೆ ಬಂದು ನಾನು ಇಲ್ಲಿಗೆ ಬಂದಿರುವಂಥದ್ದು. ಮೊದಲೆಲ್ಲನೂ ಊರಲ್ಲಿದ್ದಾಗ ಬರ್ತಿದ್ವಿ ಒಂದು ವರ್ಷಕ್ಕೊಂದ್ಸಲನಾದರೂ. ಬಟ್ ಈಗ ಯಾಕೋ ಒಂದು 2 ಇಯರ್ಸ್ 3 ಇಯರ್ಸಿಂದ ಬಂದಿಲ್ಲ ನಾನು. ಅದಕ್ಕೆ ಅಮ್ಮನ ಮನೆಗೆ ಹೋದಾಗೆಲ್ಲ ಹೇಳ್ತಿದ್ದೆ, ಅಮ್ಮ ಬಸವಣ್ಣನ ದೇವಸ್ಥಾನಕ್ಕೆ ಹೋಗಿ ಬರಬೇಕು, ಪೂಜೆ ಮಾಡ್ಕೊಂಬರ್ಬೇಕು ಅಂತ ಹೇಳಿ ಹೇಳ್ತಾನೆ ಇದ್ದೆ. ಆದರೆ ಈ ಸಲ ಅಮ್ಮಮ್ಮ ನೆನಪಿಸಿದ್ರು, ನೀನೀಗ ಅಂತಿದ್ದಲ್ಲ ಹೋಗಿದ್ದು ಬನ್ನಿ ಅಂತ. ಹೇಗಿದ್ರು ಹರ್ಷನೂ ಬರ್ತಾಳಲ್ಲ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಹರ್ಷಗೆ ಪೀರಿಯಡ್ ಟೈಮ್ ಇದ್ದಿದ್ದರಿಂದ ಅವಳು ಬರೋಕ್ಕಾಗಲಿಲ್ಲ. ನಾನು, ಯಕ್ಷು, ಕಿರು ಮತ್ತು ಪಾಪು 4 ಜನ ಬಂದು ಪೂಜೆ ಮಾಡ್ಕೊಂಡು ಹೋಗಿ ಬರೋಣ ಅಂತ ಬಂದ್ವಿ. ಮೊದಲೆಲ್ಲನೂ ನಾವು ಊರಲ್ಲಿ ಹಸುಗಳು ಕರು ಹಾಕಿದ್ರೆ, ಹಸುಗೇನಾದ್ರು ಹುಷಾರು ತಪ್ಪಿದ್ರೆ ಈ ಬಸವಣ್ಣನಿಗೆ ಹರಕೆ ಕಟ್ಕೊತಾ ಇದ್ದರು. ಆವಾಗ ಹಸು ಹುಷಾರಾದ ನಂತರ ಬೆಲ್ಲದನ್ನ ಹಾಲು, ಅದು ಏನು ಹಾಲಿರುತ್ತಲ್ಲ ಗಿಣ್ಣು ಹಾಲು, ಅದ್ರಲ್ಲಿ ಗಿಣ್ಣು ಮಾಡ್ಕೊಂಡು ಬಂದು ಬಸವಣ್ಣನಿಗೆ ಪ್ರಸಾದ ನೈವೇದ್ಯ ಮಾಡಿ ಇಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಿದ್ವಿ. ಮತ್ತು ನಮ್ಮ ಎಕ್ಸಾಮ್ ಟೈಮ್ಗಳಲ್ಲಿ, ನಮ್ಮ ಇಂಟ್ರ್ಯೂಗೆ ಹೋಗೋ ಟೈಮ್ಗಳಲ್ಲಿ, ಕೆಲಸ ಆದಂಥ ಟೈಮ್ಗಳಲ್ಲೆಲ್ಲ ನಾವು ಇಲ್ಲಿ ಬಂದು ಬಸವಣ್ಣನಿಗೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ ನಾವು. ಆ ದಿನಗಳೆಲ್ಲ ಇತ್ತು. ಬಟ್ ಈ ನಡುವೆ ಸ್ವಲ್ಪ ನಾವು ಇಲ್ಲಿಗೆ ಬರೋದೆಲ್ಲ ಕಮ್ಮಿ ಆಗಿಬಿಟ್ಟಿದೆ. ಇಲ್ಲಿ ಜಾಸ್ತಿ ಗಂಟೆ ಕಟ್ತಾರೆ ತೊಗೊಂಬಂದು ಬಸವಣ್ಣನಿಗೆ, ನಿನಗೆ ಗಂಟೆ ತಂದಾಕ್ತೀವಿ, ಹೊಸ ಇದು ಕರುಗಳು ಹುಷಾರಾಗಲಿ ಅಂತ ಹೇಳಿ ಹರ್ಸ್ಕೊತಾರೆ. ಅವ್ರು ಹರ್ಸ್ಕೊಂಡಿದ್ದ ಆಗಿದ ನಂತರ ತಂದು ಗಂಟೆಗಳನ್ನ ಕಟ್ತಾರೆ. ಇಲ್ಲಿ ನನ್ನ ಮಗನಿಗೆ, ನನ್ನ ಮಗಳಿಗೆ ಆ ಗಂಟೆಗಳದ್ದೇ ಖುಷಿ. ವೆರೈಟಿ ವೆರೈಟಿ ಗಂಟೆಗಳು ನೋಡಿ ಅವ್ರು ಬರೀ ಗಂಟೆಗಳದ್ದೇ ಖುಷಿಯಾಗಿತ್ತು. ನಾವು ಕೂಡ ತುಂಬ ಲಾಂಗ್ ಗ್ಯಾಪ್ ಆಗಿರೋದ್ರಿಂದಾಗಿ ಕಿರುಗೆ ಹೇಳಿದ್ದೆ, ಆ ಹೂವು ತೊಗೊಂಡ್ಬನ್ನಿ ಅಂತ. ಅವ್ರು 3 ಹಾರ ತಂದಿದ್ದರು. ಹೆಂಗೋ ಹಾರಗಳು ತಂದಿದ್ದರಿಂದ ಹಾಕಿಬಿಟ್ಟು ಎಲ್ಲನೂ ಪೂಜೆ ಮಾಡಿಕೊಂಡು ಹೋದ್ವಿ. ಇಲ್ಲಿ ಪುರೋಹಿತರು ಅಂತ ಏನಿರೋದಿಲ್ಲ, ನಾವೇ ಪೂಜೆ ಮಾಡ್ಕೊಬೇಕು. ಸೋಮವಾರ ಬಂದರೆ ಏನೋ ಪುರೋಹಿತರು ಇರ್ತಾರೆ ಅನಿಸುತ್ತೆ. ಇದ್ದಾಗೆಲ್ಲ ನಾವೇ ಪೂಜೆ ಮಾಡ್ಕೊಂಡು ಹೋಗೋವಂಥದ್ದು. ನಾವೇ ಅವಾಗೆಲ್ಲ ಮಾಡ್ಕೊಂಡು ಹೋಗ್ತಿದ್ವಿ. ನೀರು ತೊಗೊಂಡು ಬಂದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ತೊಗೊಂಡು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿದ್ವಿ ಹಾಕ್ಬಿಟ್ಟು. ಅದೇ ಥರನೇ ಹಳೆ ಹೂವು ಎಲ್ಲ ತೆಗ್ದಾಕಿ ನಾನು ಹೊಸ ಹೂವು ಹಾಕಿ, ನಂತರ ಅಲ್ಲೆಲ್ಲ ಸುತ್ತಮುತ್ತ ಆಗಿದ್ದ ಗಲೀಜನ್ನೆಲ್ಲ ಗುಡಿಸ್ಬಿಟ್ಟು ಪೂಜೆ ಮಾಡಿಕೊಂಡು ನಾನು, ಕಿರು, ಪಾಪು ಎಲ್ಲರೂ ಕೂಡ ಪೂಜೆ ಮಾಡಿಕೊಂಡು ಇನ್ನು ಮನೆಗೆ ಹೋದ್ವಿ. ಇವತ್ತು yakshu birthday ಕೂಡ ಇತ್ತು, ಅದರಿಂದಾಗಿ ಕೇಕ್ ಕಟಿಂಗ್ ಇತ್ತು. ಅದಕ್ಕೆ ಮುಂಚೆ ದೇವಸ್ಥಾನಕ್ಕೆ ಬಂದು ಹೋದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೆಂಗೋ ಇಲ್ಲಿಗೆ ಬಂದಿದ್ವಿ. ಅಲ್ಲಿಂದ ಬಂದು ಇನ್ನು 3 ಓ ಕ್ಲಾಕ್ ಮೇಲೆ ಕೇಕ್ ಕಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು 3 ಓ ಕ್ಲಾಕಿಗೆ ಕೇಕ್ ತರಿಸಿದ್ವಿ. ಅವನು ಸ್ಮೈಲಿನೇ ಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದ. ಸರಿ ಅಂತ ಹೇಳಿಬಿಟ್ಟು ಅವನಿಗೋಸ್ಕರ ಸ್ಮೈಲಿನೇ ಕೇಕ್ ತರಿಸಿದ್ವಿ, ಮಾಡಿಸಿದ್ವಿ ಅವನಿಗೆ ಅಂತ ಹೇಳ್ಬಿಟ್ಟು. ಇವತ್ತು ಅವನ ಒಂದು 5ರಿಂದ 6ನೇ ವರ್ಷದ ಹುಟ್ಟುಹಬ್ಬ ಇದು. 5 ವರ್ಷ ಕಂಪ್ಲೀಟ್ ಆಗ್ತಿದೆ ಇಲ್ಲಿಗೆ ಅವನಿಗೆ. ಬಟ್ ನಮಗೇನು ಅನಿಸ್ತಿದೆ ಅಂದರೆ ನಿನ್ನೆ ಮೊನ್ನೆ ಅವನು ಹುಟ್ಟಿದಾಗೆ ಫೀಲ್ ಆಗ್ತೈತೆ ಅವ್ನಿಗೆ. ಈಗ ನಾನು ನನ್ನ ಕಣ್ಣೆದುರುಗಡೆ ಅವನನ್ನು ಮೊದಲನೇ ಸಲ ಎತ್ಕೊಂಡಲ್ಲ, ನಾನು ಅದೇ ಫೀಲ್ ಕಾಣಿಸ್ತಿದೆ. ಆಲ್ರೆಡಿ 5 ಇಯರ್ಸ್ ಆಗೋಯ್ತು ನನ್ನ ಮಗನಿಗೆ. ಸೊ ಇವತ್ತೆಲ್ಲರೂ ಬಂದಿದ್ರು, ಫ್ಯಾಮಿಲಿಯವರೆಲ್ಲ.
ಅದು ಇನ್ನೊಂದ್ ಸ್ವಲ್ಪ ಬೆಂಡ್ ಮಾಡ, ಮಾವನ್ ಕೈಲಿ ಹತ್ತು.
ಹಚ್ಲಾ ನೀನ್ ಹಚ್ತೀಯ? ಇದು ಹಚ್ಲಾ ನೀನ್ ಹಚ್ತೀಯ?
ಹಚ್ಚು ನೀನು.
ಹಾ, ಮಾಡು.
ಎಲ್ಲರಿಗೂ ಕೊಡೋಣ ತಿನ್ನಕ್ಕೆ.
ಹಾ, ಸೈಡಲ್ಲಿ ಮಾಡು, ಆಯ್ತು. ಹಾ,
ಸ್ಮೈಲಿ ಬಿಡು.
ಅಂಕೋ ಅಂಕೋ. ಇಲ್ಲಿ ಚಿನ್ನಿ,
ಇನ್ನು ನನ್ನ ಮಗಳಿಗೆ ಇದೆಲ್ಲ ಏನೂ ಗೊತ್ತಾಗೋದಿಲ್ಲ, ಏನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅವಳು ಜಸ್ಟ್ ಕುತ್ಕೊಂಡು ನೋಡ್ತಾ ಇದ್ಲು ಅಷ್ಟೇ. ಅವ್ರ ಅಣ್ಣ ಕೇಕ್ ಕಟ್ ಮಾಡೋದು, ನಾವೆಲ್ಲ ವಿಶ್ ಮಾಡೋದು ನೋಡಿಕೊಂಡು ಸ್ಮೈಲ್ ಮಾಡ್ತಾಯಿದ್ಲು ಅಷ್ಟೇ ಅವಳು. ಈ ರೀತಿ ಸಿಂಪಲಾಗಿ yakshu birthday ಕೂಡ ಆಯಿತು. ಅಮ್ಮನ ಮನೆಯಲ್ಲಿ ಒಂದು ವಾರ ಇದ್ದು ಕೂಡ ಬಂದೆ, ರೆಸ್ಟ್ ಮಾಡಿಕೊಂಡು. ಮಧ್ಯದಲ್ಲಿ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ ಫೀವರ್ ಎಲ್ಲ ಬಂದಿತ್ತು. ಸೊ ಅದಕ್ಕೆ ಈಗ ಇವತ್ತು ಈ ವ್ಲಾಗ್ನ ಹಾಕ್ತಾಯಿದ್ದೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.